ವೀಕ್ಷಕರೇ ನಮಸ್ಕಾರ. Kanasinalli ಗುಬ್ಬಚ್ಚಿ ಕಂಡರೆ ಏನು ಅರ್ಥ? ಗುಬ್ಬಚ್ಚಿ ಎಂದರೆ ಚಿಕ್ಕದು, ಚುರುಕು, ನವಚೈತನ್ಯದಿಂದ ತುಂಬಿರುವ ಪಕ್ಷಿ. ಕನ್ನಡ ಸಂಸ್ಕೃತಿಯಲ್ಲಿ ಮತ್ತು ನವಜೀವನದ ಸಂಕೇತಗಳಲ್ಲಿ ಇದರ ಸಾಕಷ್ಟು ಮಹತ್ವವಿದೆ. ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಅರ್ಥ, ಸಂತೋಷದ ಸೂಚನೆ. ಗುಬ್ಬಚ್ಚಿಯ ಕನಸು ಎಂದರೆ ನಿಮ್ಮ ಜೀವನದಲ್ಲಿ ಸಣ್ಣ ಆದರೆ ಸಂತೋಷದ ಕ್ಷಣಗಳು ಬರುತ್ತಿವೆ ಎಂಬ ಸೂಚನೆಯಾಗಿದೆ. ದೈವಿಕ ಕೃಪೆ, ಕೆಲವೊಮ್ಮೆ ಇದು ದೇವರ ಕೃಪೆಯ ಸೂಚನೆಯಾಗಿರಬಹುದು. ಗುಬ್ಬಚ್ಚಿಯನ್ನು ಭಾರತೀಯ ಜನಪದ ಕಥೆಗಳಲ್ಲಿ ಶ್ರದ್ಧಾ ಮತ್ತು ಭಕ್ತಿಗೆ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಸಾಮಾಜಿಕ ಅರ್ಥ, ಮಕ್ಕಳ ಖುಷಿ ಅಥವಾ ಕುಟುಂಬ ಸೌಖ್ಯ. ಗುಬ್ಬಚ್ಚಿ ಕುಟುಂಬದೊಳಗಿನ ಪ್ರೀತಿ, ಏಕತೆಯ ಸಂಕೇತ. ನಿಮ್ಮ ಕುಟುಂಬದಲ್ಲಿ ಹರ್ಷದ ಪರಿಸ್ಥಿತಿ ಮೂಡಬಹುದು. ಸ್ನೇಹ ಮತ್ತು ಸಹಕಾರ. ಗುಬ್ಬಚ್ಚಿಯ ಗುಂಪು. ಗುಬ್ಬಚ್ಚಿಯ ಗುಂಪು ಸಹಿತ ಕನಸು ಬಂದರೆ ಒಗ್ಗಟ್ಟು ಮತ್ತು ಸಾಮಾಜಿಕ ಜಾಲವಿದೆ ಎಂಬರ್ಥ. ವೈಜ್ಞಾನಿಕ ಅಥವಾ ಮನೋವೈಜ್ಞಾನಿಕ ಅರ್ಥ, ಚುರುಕು ಮನಸ್ಸು. ನೀವು ಸತತವಾಗಿ ಬದಲಾವಣೆಗಳನ್ನು ನಿಭಾಯಿಸುತ್ತಿದ್ದೀರಿ ಅಥವಾ ಸಣ್ಣ ಪ್ರಯತ್ನಗಳು ಯಶಸ್ಸಿಗೆ ಕರೆದೊಯ್ಯಲಿವೆ ಎಂಬ ಸೂಚನೆಯಾಗಿದೆ. ಅದರ ಚುರುಕುತನ ನಿಮ್ಮ ಒಳಗಿರುವ ಚೈತನ್ಯವನ್ನು ಪ್ರತಿಬಿಂಬಿಸುತ್ತದೆ. ಗುಬ್ಬಚ್ಚಿ ಹಾರುವುದು ಮುಕ್ತತೆ, ಬದಲಾವಣೆಯ ಹೊಸ ದಿಕ್ಕಿನಲ್ಲಿ ಸಾಗುವುದು. ಗುಬ್ಬಚ್ಚಿ ಹಾಡುವುದು ಸಂತೋಷದ ಸುದ್ದಿ, ಉತ್ಸಾಹದ ದಿನಗಳು. ಗುಬ್ಬಚ್ಚಿ ಗೂಡು ಕಟ್ಟುವುದು ಹೊಸ ಸಂಬಂಧ, ಕುಟುಂಬ ವೃದ್ಧಿ ಅಥವಾ ಮನೆಗೆ ಹೊಸ ಸದಸ್ಯರ ಆಗಮನ. Kanasinalli ಗುಬ್ಬಚ್ಚಿ ಕಾಣುವುದು ಸಾಮಾನ್ಯವಾಗಿ ಸಂತೋಷ, ಶಾಂತಿ, ಚೈತನ್ಯ ಮತ್ತು ಸಕಾರಾತ್ಮಕ ಬದಲಾವಣೆಗಳ ಸೂಚನೆಯಾಗಿ ಪರಿಗಣಿಸಬಹುದು. ಕಂಡ ಕನಸಿನ ಆಧಾರದ ಮೇಲೆ ಗುಬ್ಬಚ್ಚಿಗೆ ಇನ್ನೂ ಹೆಚ್ಚಿನ ಅರ್ಥಗಳನ್ನು ವಿವರವಾಗಿ ನೋಡಬಹುದಾಗಿದೆ. ಗುಬ್ಬಚ್ಚಿ ಹಾರುತ್ತಿರುವ ಕನಸು, ಇದು ನಿಮ್ಮ ಆತ್ಮವಿಶ್ವಾಸ ಹಾಗೂ ಸ್ವಾತಂತ್ರ್ಯದ ಸಂಕೇತವಾಗಿದೆ. ನೀವು ಹೊಸ ಅವಕಾಶಗಳತ್ತ ಹೊರಡುತ್ತಿದ್ದೀರಿ. ಕೆಲವೊಮ್ಮೆ ಇದು ವಿಶಾಲತೆ ಮತ್ತು ಮುಕ್ತ ಮನಸ್ಸಿನ ಸೂಚನೆ ಕೂಡ ಆಗಿರಬಹುದು. ಗುಬ್ಬಚ್ಚಿ ಗೂಡು ಕಟ್ಟುತ್ತಿರುವ ಕನಸು ಕುಟುಂಬದಲ್ಲಿ ಸುಖ ಹಾಗೂ ಶಾಂತಿ ಬರಲಿದೆ. ಮನೆಯಲ್ಲೇ ಹೊಸ ಸೃಷ್ಟಿ, ಉದಾಹರಣೆಗೆ ಮಕ್ಕಳ ಆಗಮನ ಅಥವಾ ವೈವಾಹಿಕ ಸುಖ ಬರುವ ಸೂಚನೆ. ನೀವು ಸುಸ್ಥಿರ ಜೀವನಕ್ಕಾಗಿ ತಯಾರಿ ಮಾಡಿಕೊಂಡಿದ್ದೀರಿ. ಗುಬ್ಬಚ್ಚಿ ಹಾಡುತ್ತಿರುವ ಕನಸು ಸಂತೋಷದ ಸುದ್ದಿ ಬರಲಿದೆ. ಉದಾಹರಣೆಗೆ ಉದ್ಯೋಗ, ವಿವಾಹ, ಮಕ್ಕಳ ಶಿಕ್ಷಣ. ನಿಮ್ಮ ಮನಸ್ಸು ಉತ್ಸಾಹದಿಂದ ತುಂಬಿರುತ್ತದೆ. ಸಂಗೀತ ಅಥವಾ ಕಲೆಗಳಲ್ಲಿ ನಿಮ್ಮ ಆಸಕ್ತಿಯ ಪ್ರತಿಬಿಂಬವೂ ಆಗಿರಬಹುದು. ಒಂದು ಗುಬ್ಬಚ್ಚಿ ಮಾತ್ರ ಇದ್ದ ಕನಸು ನಿಮ್ಮ ಜೀವನದಲ್ಲಿ ನೀವು ಸ್ವತಂತ್ರವಾಗಿದ್ದು ಕೆಲವೊಮ್ಮೆ ಒಂಟಿತನವನ್ನು ಅನುಭವಿಸುತ್ತಿರಬಹುದು. ಆದರೆ ಈ ಒಂಟಿತನ ಬದಲಾಗಿ ಶಾಂತಿಯುತ ಸಮಯವನ್ನು ಸೂಚಿಸುತ್ತದೆ. ಗುಬ್ಬಚ್ಚಿಗಳ ಗುಂಪು ಕಾಣುವ ಕನಸು ಬಹುಶಃ ನಿಮ್ಮ ಜೀವನದಲ್ಲಿ ಸಾಮಾಜಿಕ ವಲಯ ಹೆಚ್ಚಾಗಲಿದೆ. ನೀವು ನಿಮ್ಮ ಕುಟುಂಬ, ಸ್ನೇಹಿತರು ಅಥವಾ ಸಹೋದ್ಯೋಗಿಗಳ ಜೊತೆಗೆ ಉತ್ತಮ ಸಮಯವನ್ನು ಕಳೆಯುವಿರಿ. ಸಾಮೂಹಿಕ ಶಕ್ತಿಯ ಸಂಕೇತ. ಗುಬ್ಬಚ್ಚಿ ಗಾಯಗೊಂಡಿರುವ ಕನಸು ಕೆಲವೊಮ್ಮೆ ದುಃಖದ ಅಥವಾ ನಿರಾಶಾದಾಯಕ ಸಂಗತಿಗೆ ಮುನ್ನೆಚ್ಚರಿಕೆಯ ಸೂಚನೆಯಾಗಿದೆ. ನೀವು ನಿಮ್ಮ ಮನಸ್ಸಿನಲ್ಲಿ ನೋವಿನಿಂದ ಕೂಡಿರುವ ಭಾವನೆಯನ್ನು ಹೊಂದಿರಬಹುದು. ಗುಬ್ಬಚ್ಚಿಯ ಕನಸು ಯಾವ ರೀತಿಯ ದೃಶ್ಯದಲ್ಲಿ ಬಂದಿದೆಯೋ ಅದನ್ನು ಆಧರಿಸಿ ಅದರ ಅರ್ಥ, ವ್ಯಾಖ್ಯಾನವೂ ಬದಲಾಗುತ್ತದೆ. ಒಟ್ಟಿನಲ್ಲಿ ಗುಬ್ಬಚ್ಚಿಯ ಕನಸು ಬಹುಶಃ ಸಂತೋಷ, ಚೈತನ್ಯ, ಕುಟುಂಬದ ಏಕತೆ ಹಾಗೂ ಆತ್ಮವಿಶ್ವಾಸದ ಸೂಚನೆ ನೀಡುತ್ತದೆ. ಮನೋವೈಜ್ಞಾನಿಕ ದೃಷ್ಟಿಯಿಂದ ಗುಬ್ಬಚ್ಚಿಯ ಕನಸು ಸಣ್ಣ ಆಸೆ, ಆಕಾಂಕ್ಷೆಗಳ ಪ್ರತಿನಿಧಿ. ಗುಬ್ಬಚ್ಚಿ ಚಿಕ್ಕದಾದರೂ ನಿರಂತರ ಚುರುಕಾಗಿರುವ ಪಕ್ಷಿಯಾಗಿದೆ. ನಿಮ್ಮ ಮನಸ್ಸಿನಲ್ಲಿ ಹೊಂದಿರುವ ಸಣ್ಣ ಆಸೆಗಳು ಈಗ ಪೂರ್ತಿಯಾಗಬಹುದು ಎಂಬ ಭರವಸೆಯಾಗಿದೆ. ಬದುಕಿನ ಸರಳತೆಗಾಗಿ ಯಾತನೆ. ಇತ್ತೀಚಿನ ಜೀವನಗಳಲ್ಲಿ ಗೊಂದಲಗಳು, ಒತ್ತಡಗಳು ಇದ್ದರೆ ಗುಬ್ಬಚ್ಚಿಯ ಕನಸು ಒಂದು ತಾಳ್ಮೆ ಮತ್ತು ಸರಳತೆಗೆ ಹಂಬಲದ ಸೂಚನೆಯಾಗಿದೆ. ದೈನಂದಿನ ಜೀವನದ ವೈಭವ. ಗುಬ್ಬಚ್ಚಿಯ ದೈನಂದಿನ ಚಟುವಟಿಕೆಗಳು ನಿಮ್ಮ ಜಾಗರೂಕ ಮನಸ್ಸಿಗೆ ಪಾಠವನ್ನೇ ನೀಡುತ್ತವೆ. ಸರಳವಾದ ಜೀವನದಲ್ಲೂ ಸುಂದರತೆ ಅಡಗಿರುತ್ತದೆ. ಆತ್ಮೀಯ ದಾರ್ಶನಿಕ ಅರ್ಥಗಳು. ಗುಬ್ಬಚ್ಚಿ ಆತ್ಮದ ಸ್ಪಂದನೆ. ಈ ಕನಸು ನಿಮಗೆ ನಿಮ್ಮ ಆಂತರಿಕ ಶಬ್ದ ಅಥವಾ ಆಧ್ಯಾತ್ಮಿಕ ಅರಿವು ತಲುಪುತ್ತಿದೆ ಎಂಬ ಸೂಚನೆಯಾಗಿದೆ. ಆಂತರಿಕ ಶಕ್ತಿಯ ಜಾಗೃತಿ. ಗುಬ್ಬಚ್ಚಿಯ ಕನಸು ಕೆಲವೊಮ್ಮೆ ಮೂಲಾಧಾರ ಚಕ್ರದ ಚುಟುಕು ಚಲನೆಯೂ ಆಗಿರಬಹುದು. ಹೊಸ ಸೃಜನಶೀಲತೆ, ಹೊಸ ಉತ್ಸಾಹ. ಗುಬ್ಬಚ್ಚಿ ಮನೆಗೆ ಬಂದು ಹಾಡಿದರೆ ಅದನ್ನು ಅತಿ ಶುಭದ ಸೂಚನೆ ಎಂದು ಹಳ್ಳಿಯ ಸಂಸ್ಕೃತಿಯಲ್ಲಿ ಹೇಳಲ್ಪಡುತ್ತದೆ. ಕನಸಿನಲ್ಲಿ ಬಂದರೂ ಈ ಸಂವೇದನೆ ಕೆಲವು ಭಾಗಗಳಲ್ಲಿ ವಿವಾಹ ಅಥವಾ ಸಂತಾನ ಸಂತೋಷ ಎಂದೂ ಇರುತ್ತದೆ. ಗುಬ್ಬಚ್ಚಿ ಜೋಡಿಯ ಕನಸು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಸಂಗಾತಿಯ ಆಗಮನ ಅಥವಾ ಪ್ರೀತಿಯ ಬಲವಾದ ಸಂಬಂಧದ ಸೂಚನೆಯಾಗಿದೆ. ಕನಸಿನಲ್ಲಿ ಗುಬ್ಬಚ್ಚಿ ಕಂಡರೆ ವೈಜ್ಞಾನಿಕವಾಗಿ ಅದರ ಅರ್ಥವೇನು? ಕನಸುಗಳನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ವಿಶ್ಲೇಷಿಸುವಾಗ ನಾವು ಮಾನಸಿಕ ಸ್ಥಿತಿಗಳು, ಮೆದುಳಿನ ಚಟುವಟಿಕೆಗಳು ಹಾಗೂ ಜಾಗರೂಕ ಮನಸ್ಸಿನ ಅಂದರೆ ಸಬ್ ಕಾನ್ಷಿಯಸ್ ಮೈಂಡ್ ಪಾತ್ರವನ್ನು ಪರಿಗಣಿಸುತ್ತೇವೆ. ವೈಜ್ಞಾನಿಕ ವ್ಯಾಖ್ಯಾನ, ಸೈಂಟಿಫಿಕ್ ಎಕ್ಸ್ಪ್ಲನೇಷನ್. ಅಜಾಗರೂಕ ಮನಸ್ಸಿನ ಪ್ರಭಾವ, ಸಬ್ ಕಾನ್ಷಿಯಸ್ ಸಿಂಬಾಲಿಸಮ್. ಗುಬ್ಬಚ್ಚಿ ಒಂದು ಸಣ್ಣ ನಿರಂತರ ಚಲನೆಯಲ್ಲಿರುವ ಪಕ್ಷಿಯಾಗಿದೆ. ನೀವು ದಿನಚರಿಯಲ್ಲಿ ಗಮನಿಸಲಾದ ಗುಬ್ಬಚ್ಚಿಯ ಚಿತ್ರ ಅಥವಾ ಶಬ್ದ ನಿಮ್ಮ ಅಜಾಗರೂಕ ಮನಸ್ಸಿನಲ್ಲಿ ಉಳಿದುಕೊಂಡು ಕನಸಿನ ರೂಪದಲ್ಲಿ ಬಿಂಬಿಸಬಹುದು. ಇದು ನಿಮ್ಮ ಒಳಗಿನ ಚುರುಕುತನ, ಕಾರ್ಯಚಟುವಟಿಕೆಗೆ ತಲೆದೋರುವ ಇಚ್ಛೆಗಳ ಪ್ರತಿಬಿಂಬವಾಗಿರಬಹುದು. ದೈನಂದಿನ ಅನುಭವಗಳ ಪ್ರತಿಫಲನ. ನೀವು ಇತ್ತೀಚೆಗೆ ಗುಬ್ಬಚ್ಚಿಯನ್ನು ನೋಡಿದರೆ ಅಥವಾ ಅದರ ಕುರಿತಾದ ವಿಡಿಯೋ, ಶಬ್ದ ಕೇಳಿದ್ದರೆ ಆ ಅನುಭವಗಳು ನಿಮ್ಮ ಕನಸಿಗೆ ಕಾರಣವಾಗಿರಬಹುದು. ಇದು ಮೆದುಳಿನ ಮೆಮೊರಿ ಕನ್ಸಾಲಿಡೇಷನ್ ಪ್ರಕ್ರಿಯೆಯ ಭಾಗವಾಗಿದೆ. ನಿದ್ರಾ ಅವಸ್ಥೆಯಲ್ಲಿ ಮೆದುಳು ಅನುಭವಗಳನ್ನು ಜೋಡಿಸುತ್ತಾ ಕೆಲಸ ಮಾಡುತ್ತದೆ. ರ್ಯಾಪಿಡ್ I movement sleep ಮತ್ತು ಕನಸು. ಗುಬ್ಬಚ್ಚಿಯ ಚುರುಕು ಚಲನೆ ಮತ್ತು ಹಾರುವ ನೋಟಗಳು ಕಡಿಮೆ ಒತ್ತಡದ ಅಂದರೆ ಲೋ ಸ್ಟ್ರೆಸ್ ಅವಸ್ಥೆಯ ಸೂಚನೆಯಾಗಿರುತ್ತದೆ. ಈ ರೀತಿಯ ಕನಸುಗಳು ಸಾಮಾನ್ಯವಾಗಿ ರ್ಯಾಪಿಡ್ I movement ನಿದ್ರಾ ಹಂತದಲ್ಲಿ ಕಂಡುಬರುತ್ತದೆ. ಈ ಹಂತದಲ್ಲಿ ಸೃಜನಶೀಲ ಹಾಗೂ ಭಾವಪೂರ್ಣ ಕನಸುಗಳು ಹೆಚ್ಚು ಬರುತ್ತದೆ. ಗುಬ್ಬಚ್ಚಿಯ ಸ್ವಭಾವದಿಂದ ಪ್ರತಿಕ್ರಿಯೆ. ಸಮುದಾಯದ ಪಕ್ಷಿಗಳಾಗಿವೆ, ಅಂದರೆ ಸೋಷಿಯಲ್ ಬರ್ಡ್ಸ್. ಇವು ವ್ಯಕ್ತಿಯ ಸೋಷಿಯಲ್ ನೀಡ್ಸ್ ಅಥವಾ ಬಿಲಾಂಗಿಂಗ್ನೆಸ್ ಸಂಕೇತವಾಗಿರಬಹುದು. ನಿಮಗೆ ಸ್ನೇಹ, ಒಗ್ಗಟ್ಟು ಅಥವಾ ಕುಟುಂಬದ ಒಡನಾಟದ ಅಗತ್ಯವಿದೆ ಎಂಬ ಅಜಾಗರೂಕ ಮನಸ್ಸಿನ ಸೂಚನೆಯಾಗಿದೆ. ವೈಜ್ಞಾನಿಕ ಸಂಶೋಧನೆಯಲ್ಲಿಯೂ ಏನು ಹೇಳಲಾಗುತ್ತದೆ? ಕನಸುಗಳಲ್ಲಿ ಕಾಣುವ ಪಕ್ಷಿಗಳು ಸಾಮಾನ್ಯವಾಗಿ ಫ್ರೀಡಮ್, ಥಾಟ್ಸ್ ಮತ್ತು ಹೋಪ್ಸ್ಗಳ ಸಿಂಬಾಲ್ ಆಗಿ ಪರಿಗಣಿಸಲ್ಪಡುತ್ತದೆ. ಸೈಕಾಲಜಿಯಲ್ಲಿ ಗುಬ್ಬಚ್ಚಿಯಂತಹ ಸಣ್ಣ ಪಕ್ಷಿಗಳು ಮೈನರ್ ಆಂಗ್ಸೈಟೀಸ್ ಅಥವಾ ಡೇ ಟು ಡೇ ವರೀಸ್ ಎನ್ನುವ ಚುಟುಕು ಚಿತ್ರದ ಮೂಲಕ ತೋರಿಸಬಹುದು.
ಸಂಕ್ಷಿಪ್ತವಾಗಿ, ವೈಜ್ಞಾನಿಕವಾಗಿ ಗುಬ್ಬಚ್ಚಿಯ ಕನಸು ಎಂದರೆ ನಿಮ್ಮ ಮೆದುಳಿನ ಪ್ರಕ್ರಿಯೆಗಳಿಂದ ಬಂದ ಸ್ಮರಣೆಯ ಮಿಶ್ರಣವಾಗಿದೆ. ವೀಕ್ಷಕರೇ, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ ಹಾಗೂ ಇದೇ ರೀತಿಯ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.